ಕೆಲವೊಂದು ಕ್ವಶನ್ಸ್ ಇದೆ ನಮ್ಮ ತಾಯಂದ್ರಲ್ಲಿ ಯಾವಾಗ್ಲೂ ಕಾಡ್ತಿರುತ್ತೆ. ಆ ಪಾಯಿಂಟ್ಸ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ನೇದು, ನನ್ನ ಪಾಪು ಯಾವಾಗ್ಲೂ ಮಲ್ಗಿರುತ್ತೆ, ಅದು ಸರಿನಾ ತಪ್ಪಾ ಅನ್ನೋದು. ಕೆಲವೊಂದ್ ಮಕ್ಳು ರಾತ್ರಿ ಮಲ್ಗದೇ ಇಲ್ಲ, ದಿನಪೂರ್ತಿ ಮಲಗುತ್ತೆ. ಕೆಲವೊಂದ್ ಮಕ್ಳು 24 ಅವರ್ಸ್ ಅಲ್ಲಿ 22 ಅವರ್ಸ್ ಮಲ್ಗೇ ಇರುತ್ತೆ. ಒಂದೇ ಪಾಪು ತರ ಎಲ್ಲಾ ಪಾಪು ಫಾಲೋ ಮಾಡ್ಬೇಕು ಹಾಗೇನಿಲ್ಲ. ನೆಕ್ಸ್ಟ್ ಪಾಯಿಂಟ್, ನನ್ ಪಾಪುಗೆ ಹೊಟ್ಟೆ ಫುಲ್ ಆಗ್ತಿದೆ, ಹಾಲ್ ಸಾಕಾಗ್ತಿದ್ಯಾ ಇಲ್ಲ ಅಂತ ನಾನು ಹೇಗ್ ಕಂಡಿಡ್ಕೋಬೇಕು ಅನ್ನೋ ಕ್ವಶನ್ ಇರುತ್ತೆ. ಎದೆ ಹಾಲು ಕುಡಿಸೋ ವಿಷಯ ಬಂದಾಗ ಎವ್ರಿ 2-2 ಅವರ್ಸಿಗೆ ನಾವು ಹಾಲು ಕುಡಿಸ್ಲೇಬೇಕು. ಇದೆಯೋ ಇಲ್ವೋ, ಇಲ್ಲ ಬ್ರೆಸ್ಟ್ ಫೀಡಿಂಗ್ ಕೇಳ್ತಿದ್ಯೋ ಇಲ್ವೋ ಅದು ಕ್ವಶನ್ ಆಗಲ್ಲ. ಎವ್ರಿ 2 ಅವರ್ಸಿಗೆ ನಾವು ಬ್ರೆಸ್ಟ್ ಫೀಡಿಂಗ್ ಮಾಡ್ಲೇಬೇಕು ಟಿಲ್ 3 ಮಂತ್ಸ್. ಆದ್ರೆ ಈ ಬ್ರೆಸ್ಟ್ ಫೀಡಿಂಗ್ ಪಾಪುಗೆ ಹಾಲು ಸಾಕಾಗ್ತಿದ್ಯೋ ಇಲ್ವೋ ಅಂತ ತಿಳ್ಕೊಳ್ಳೋಕೆ ಕೆಲವೊಂದು ಟಿಪ್ಸ್ ಇದೆ. ಒಂದ್ ವೇಳೆ ನಿಮ್ ಪಾಪು ಆರಾಮಾಗಿ ನಿದ್ದೆ ಮಾಡ್ತಿದೆ ಅಂದ್ರೆ, ಇಲ್ಲ ಮಗು 8 to 10 times urine pass ಮಾಡ್ತಿದೆ 24 ಅವರ್ಸ್ ಅಲ್ಲಿ ಅಂದ್ರೆ, ಸೈನ್ ನಿಮ್ ಪಾಪುಗೆ ಹೊಟ್ಟೆ ಫುಲ್ ಆಗ್ತಿದೆ ಅಂತ ಅರ್ಥ. ಮಗುಗೆ ಪದೇ ಪದೇ ಶೀತ ಆಗ್ತಿದೆ, ಕೆಮ್ಮಾಗ್ತಿದೆ, ಏನ್ ಮಾಡ್ಬೇಕು ಅಂದ್ರೆ ಕೆಲವೊಂದು ಹೋಮ್ ರೆಮಿಡೀಸ್ ಹೇಳ್ತೀನಿ. ಲೈಕ್ ಆಯಿಲ್, ಕೊಕೊನೆಟ್ ಆಯಿಲ್ ಒಂದ್ ಸ್ಪೂನ್ ಅಲ್ಲಿ ತಗೊಳ್ಳಿ, ಅದನ್ನ ಸ್ವಲ್ಪ ಬಿಸಿ ಮಾಡಿ ಅದರಲ್ಲಿ 2 ಕರ್ಪೂರನ ಹಾಕಿ ಆ ಎಣ್ಣೆನ ಲೂಕ್ ವಾರ್ಮ್ ಆದಾಗ ಎದೆಗೆ ಸ್ವಲ್ಪ ಒರೆಸಿ, ಅದರಿಂದ ಕಫ ಏನ್ ಕಂಪ್ಲೇಂಟ್ಸ್ ಬರ್ತಿದ್ಯೋ ಅದೆಲ್ಲ ಕ್ಯೂರ್ ಆಗುತ್ತೆ. ಟಿಪ್ ಇಲ್ಲ ಸೆಕೆಂಡ್ ಟಿಪ್, ಒಂದ್ ವೀಳ್ಯದೆಲೆ ತಗೊಳ್ಳಿ, 2 ತುಳಸಿ ಎಲೆ ತಗೊಳ್ಳಿ, ಒಂದು ದೊಡ್ಡಪತ್ರೆ ಎಲೆ ತಗೊಳ್ಳಿ. ಇದನ್ನೆಲ್ಲ ಬಿಸಿ ಮಾಡಿ ಕೈಯಿಂದ ಉಜ್ಜಿ ಅದರಿಂದ ರಸ ಬರುತ್ತೆ. ಆ ರಸದಲ್ಲಿ ಒಂದ್ ಡ್ರಾಪ್ ಆ ರಸ ಮತ್ತೆ ಒಂದ್ ಡ್ರಾಪ್ ನಿಮ್ ಎದೆ ಹಾಲು ಹಾಕ್ಬಿಟ್ಟು ಪಾಪುಗೆ ಕುಡ್ಸಿ, ಅದ್ರಿಂದನೂ ಕಫ ಏನ್ ಕಟ್ಕೊಂಡಿರ್ತೋ ಅದೆಲ್ಲ ಕ್ಲಿಯರ್ ಆಗುತ್ತೆ. ಇನ್ನೊಂದು ಲಾಸ್ಟ್ ಟಿಪ್, ಬಜೆ. ಎಲ್ಲ ಡೆಲಿವರಿ ಆದ ಎಲ್ಲರ ಮನೇಲೂ ಬಜೆ ಇದ್ದೇ ಇರುತ್ತೆ ಅಲ್ವಾ? ಆ ಬಜೆನ ಒಂದ್ 2 ಸುತ್ತು ಕಲ್ ಮೇಲೆ ಸುತ್ಬಿಟ್ಟು ಅದ್ರಲ್ಲಿ ಆ ಪೇಸ್ಟ್ ಅಲ್ಲಿ ಒಂದ್ ಡ್ರಾಪ್ ಎದೆ ಹಾಲು ಹಾಕಿ ಪಾಪುಗೆ ಕುಡ್ಸಿ. ಇದ್ರಿಂದ ಕಫ ಇದ್ರೂ ಕ್ಲಿಯರ್ ಆಗುತ್ತೆ, ಹೊಟ್ಟೆ ನೋವು ಇದ್ರೂ ಕ್ಲಿಯರ್ ಆಗುತ್ತೆ, ವೇಳೆ ಪಾಪು ಹೊಟ್ಟೆ ಗಟ್ಟಿ ಆಗ್ತಿದೆ ಅಂದ್ರೂ ಕ್ಲಿಯರ್ ಆಗುತ್ತೆ. ಮಗುದ್ ಏನೇ ಸಮಸ್ಯೆ ಇರ್ಲಿ ಈ ಬಜೆಯಿಂದ ಸಾಲ್ವ್ ಆಗುತ್ತೆ. ಇದೊಂದ್ 3 ಈಸಿ ಟಿಪ್ಸ್. ಆದ್ರೆ ಈ ಟಿಪ್ಸ್ ವಿನಾಕಾರಣ ಬಳಸೋ ಹಾಗಿಲ್ಲ. ಆಮೇಲೆ ಈ ಟಿಪ್ಸ್ ನ ಬಳಸ್ಕೊಂಡೇ ಬೇಬಿಗೆ ಇಗ್ನೋರ್ ಆರ್ ಕೇರ್ಲೆಸ್ ಮಾಡೋ ಹಾಗಿಲ್ಲ. ಒನ್ ಟೈಮ್ ಕೊಡಿ, ನಿಮ್ಗೆ ರಿಸಲ್ಟ್ ಚೆನ್ನಾಗ್ ಅನ್ಸ್ತಿದೆ, ಮಗು ರಿಯಾಕ್ಟ್ ಮಾಡ್ತಿದೆ ಅಂದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಡಾಕ್ಟರ್ ಸಲಹೆ ತಗೊಳ್ಳೋದು ಒಳ್ಳೇದು. ಹಾಗೆ ಇನ್ನೊಂದ್ ಪಾಯಿಂಟ್, ಹಾಗಂತ ವೆರಿ ಪೊಸೆಸಿವ್ ಆಗಿ ಇಷ್ಟಿಷ್ಟಕ್ಕೂ ಕಂಪ್ಲೇಂಟ್ಸ್ ತಗೊಂಡು ಡಾಕ್ಟರ್ ಹತ್ರ ಹೋಗಿ ಪದೇ ಪದೇ ಆಂಟಿಬಯೋಟಿಕ್ಸ್ ಆಗಿರ್ಬೋದು, ಬೇರೆ ಮೆಡಿಸಿನ್ಸ್ ಆಗಿರ್ಬೋದು ಬಳಕೆ ಮಾಡೋದು ಮಗುವಿಗೆ ಇಗ್ನೋರ್ ಮಾಡಿ. ಸೊ ಇದೊಂದು ಚಿಕ್ಕ ಟಿಪ್ಸ್, ನವಜಾತ ಮಗುವಿಗೆ ಹೇಗ್ ಕೇರ್ ಮಾಡ್ಬೇಕು, ಏನೇನ್ ಚೇಂಜಸ್ ಇರುತ್ತೆ ಅಂತ. ನಿಮ್ಗೆ ಇನ್ನೂ ಏನಾದ್ರೂ ಇದ್ರಲ್ಲಿ ಡೌಟ್ಸ್ ಇದ್ರೆ, ಇಲ್ಲ ಇನ್ನೂ ಏನಾದ್ರೂ ಬೇರೆ ಕ್ವಶನ್ಸ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಉತ್ತರ ಕೊಡಕ್ಕೆ ಪ್ರಯತ್ನ ಪಡ್ತೀನಿ. Thank you.